ತಾಯಿಯನ್ನ ಮಗಳು ತಂದು ಆಶ್ರಮಕ್ಕೆ ಬಿಡಕ್ಕೆ ಹೊರಟಿದ್ದಾರೆ. ಯಾಕೆ ಏನು ಅಂತ ಕೇಳೋದಕ್ಕೆ ಭಯಂಕರವಾಗಿದೆ. ಇವ್ರು ನಿಮ್ಮಮ್ಮನ, ನೀವು ಮಗಳು? ಹಾ ಹಾ. ಯಾವ ಕಾರಣಕ್ಕೆ ಕರ್ಕೊಂಡ್ಬಂದಿದ್ರ ಆಶ್ರಮಕ್ಕೆ?
ನೋಡ್ಕೊಳಕ್ಕಾಗಲ್ಲ ಅಂತ ನೋಡ್ಕೊಳಕ ಆವಾಗ ಅವ್ರಿಗೆ ಅದು ಅರ್ಥ ಮಾಡ್ಕೋಬೇಕು, ಅದು ಅರ್ಥ ಮಾಡ್ಕೋಬೇಕು ಅವರು, ಅರ್ಥ ಮಾಡ್ಕೋಬೇಕು.
ನೋಡ್ಕೊಳಕ್ಕಾಗಲ್ಲ ಅಲ್ಲ, ನೀವು ನೋಡ್ಕೊಳ್ಳದೆ ಹೋಗಿದ್ರೆ ಇಷ್ಟೆತ್ರಕ್ಕೆ ಬೆಳೀತಿದ್ರಾ? ಅವ್ರ ಅರ್ಥ ಮಾಡ್ಕೊಂತ ಇಲ್ಲ. ಯಾವುದೇ ಕಾರಣಕ್ಕೂ ಜಾಗ ಇಲ್ಲ ಆಶ್ರಮದಲ್ಲಿ.
ನಾನು ಯಾವ ಕಾರಣಕ್ಕೂ ನಾವು ಹೋಗಲ್ಲ, ಹೋಗಲ್ಲ, ಇಲ್ಲ ಬರಲ್ಲ, ಹೋಗಲ್ಲ, ಹೋಗಲ್ಲ, ನಾವು ಹೋಗಲ್ಲಪ್ಪ.
ಇವತ್ತು ಹೋಗು, ಇನ್ನೊಂದ್ಸತಿ ಸೇರ್ಸ್ಕತೀನಿ.
ನಾನು ಇಲ್ಲೇ ಇರೋಕ್ಕೆ ಇಷ್ಟ, ನಂಗೆ ತುಂಬ ಇಷ್ಟ ಆಗದೆ ದೇವಸ್ಥಾನ ಇದ್ದಂಗದೆ, ನಾನು ಎಲ್ಲೂ ಹೋಗಲ್ಲ.
ಹಾ,
ಕಳಿಸ್ಬೇಡಪ್ಪ.
ಟಾಟಾ.
ಟಾಟ ಮಾಡ್ತಾರೆ.
ಬೇರೆ ಬೇಜಾನ್ ಕರ್ನಾಟಕದಲ್ಲಿ ಬೇಜಾನ್ ashrama ಅವೇ.
ಹಾಂ ಆಯ್ತು, ಏನು ನಿಮ್ಮ ashrama ಬಿಟ್ಟು ಯಾವ ಆಶ್ರಮಕ್ಕೂ ನಾವು ಹೋಗಲ್ಲ. ನಿಮ್ಮಂಥವ್ರು ನನಗೆಲ್ಲೂ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲಪ್ಪ.
ಯಾಕಂಗಂತೀರಾ?
ಅಜ್ಜಿ, ನಿಮ್ಮ ಹೆಸರೇನು?
ಹೇಳೋದ್ನಲ್ಲ, ದೇವಿರಮ್ಮ ಅಂತ.
ದೇವಿರಮ್ಮ.
ಹಾಂ,
ಎಲ್ಲಿಂದ ಬಂದಿರಜ್ಜಿ?
ಬೆಂಗಳೂರೇ.
ಬೆಂಗಳೂರು. ನಿಮ್ಮ ಮಗಳು ಅವರೆಲ್ಲ ನೋಡ್ಕೊಳಕ್ಕೆ ಹೋಗಿ ಇಲ್ಲೇ ಹಾಕಿಡ್ತೀರಾ ಮತ್ತೆ?
ಮಗಳ ಕೈಲಿ ಆಗಲ್ಲ ನೋಡ್ಕೊಳ್ಳೋಕೆ, ಅವರು ಹೊಟ್ಟೆ ಪಾಡು ಅವ್ರಿಗೆ, ನನ್ನ ಪಾಡು ನನಗೆ.
ಹ್ಮ್ ಹ್ಮ್ ಇಷ್ಟ್ ದಿನ ಏನ್ ಮಾಡ್ತಿದ್ರಿ ಅಜ್ಜಿ ನೀವೂನು?
ನಾನು ಇಷ್ಟು ದಿನ ನನ್ನ ಕೈಲ ಒಂಟ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡಿದೆ.
ಮನೆ ಕೆಲಸ ಮಾಡ್ತೀರಿ ಈಗ್ಲೂ?
ಈಗಾಗಲ್ಲ, ಆ ಕಾಲದಲ್ಲಿ ಮಾಡಿದೆ, ಇವಾಗ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ತಾನೇ ಯಾರಾರ ಊಟ ಕೊಟ್ಟರೆ ತಿನ್ಕೊಂಡು ಎಲ್ಲ ಅಂತ
ಈಗ ಇಲ್ಲಿ ಜಾಗ ಇಲ್ವಲ್ಲ, ಏನ್ ಮಾಡ್ತೀರಾ?
ಏನೋ ನೋಡುವ, ನೀನು ನಿನ್ನರ್ಗೆಲ್ಲಿ ಮನಗಿಸ್ಕವ,
ಹ್ಮ್ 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 ಹ್ಮ್.
ಏನೋ ನೋಡ್ತಾಯಿ, ಮನ್ಸು ದೊಡ್ಡದು ಮಾಡ್ತಾಯಿ.
ವಾಪಸ್ ಊರ್ಗೆ.
ಊರಿಗೆ ಹೋಗಲ್ಲಪ್ಪ, ನಾನು ಹೋಗಲ್ಲ,
ಯಾಕೆ ಊರ್ಗೆ ಹೋಗಲ್ಲ?
ಇಲ್ಲೇ ಇರೋಕ್ಕೆ ಬಂದಿರೋದು.
ಇಲ್ಲಿ ಜಾಗ ಇಲ್ಲ.
ಆಯ್ತಪ್ಪ, ಆಯ್ತಾಯ್ತು.
ಹಾ, ಇಲ್ಲಿ ಜಾಗ ಇಲ್ಲ.
ನಿಮ್ಮ ಮನೇಲೆ ಮನೆ ಕೊಟ್ಟಿನಿ, ನಿಮ್ಮ ಮನೇಲೆ.
ಹಾ, ನಮ್ಮನೇಲಿ ಮಲ್ಕತ್ತೀಯ?
ಹಾಂ ಆಯ್ತಪ್ಪ, ಹಂಗ ಅನ್ಬೇಡಪ್ಪ, ಹಂಗ ಅನ್ಬೇಡ.
ನಮ್ಮನೇಲೂ ಜಾಗ ಇಲ್ಲ. ಹಾ ಹಾ, ಹಂಗನ್ಬೇಡ ಅಂದ್ರೆ ಜಾಗ ಇಲ್ವಲ್ಲ, ಏನ್ ಮಾಡೋಣ?
ಆಯ್ತು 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 ಆಯ್ತೇ.
ಜಾಗ ಇಲ್ಲ ಇಲ್ಲಿ, ಊರ್ಗ್ ಹೋಗು.
ಹ್ಞೂ, ಊರ್ಗೆ ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಹಾ, ನೋಡ್ ಗಾಡಿ ಬಂದೈತೆ, ಊರ್ಗ್ ಹೋಗು. ಯಾಕೆ ಹೋಗಲ್ಲ?
ನಾವು ನೀವು ನೋಡ್ಕೋತೀರಾ ಅಂತ ನಾನು ಬಂದಿರೋದು.
ಹಾ, ಇಲ್ಲಿ ಜಾಗ ಇಲ್ವಲ್ಲ, ಏನ್ ಮಾಡೋದು?
ಹ್ಞೂ, ಎಲ್ಲಾರ ಮನಸ್ಸ್ರಿ
ಎಲ್ ಮಲಗಿಸ್ಲಿ? ಇಲ್ಲಿ ಜಾಗನೇ ಇಲ್ಲ, ಒಂಚೂರು ಜಾಗ ಇಲ್ಲ.
ನೋಡಿ, ಇಲ್ಲೆಲ್ಲ ಇಲ್ಲೇ ಜಾಗ ಇದೆ ಸಾಕು.
ಅಜ್ಜಿ, ಬೇರೆ ಆಶ್ರಮಕ್ಕೆ ಸೇರ್ಕೋ,
ದೇವ್ರ ಆಶ್ರಮಕ್ಕ, ಬೇರೆ ಆಶ್ರಮಕ್ಕ, ಈ ashrama ಬಿಟ್ಟು ಇನ್ನು ಬೇರೆ ಆಶ್ರಮಕ್ಕೆ ಎಲ್ಲೂ ಹೋಗಲ್ಲಪ್ಪ ನಾನು, ಎಲ್ಲೂ.
ಬೇರೆ ಬೇರೆ ಆಶ್ರಮಕ್ಕೆ. ಹಾ, ಯಾಕೆ ಈ ಆಶ್ರಮನ ಅಷ್ಟೊಂದು ಇಷ್ಟನಾ?
ಹಾಂ, ಅಷ್ಟು ಇಷ್ಟ ನನಗೆ, ತುಂಬ ಇಷ್ಟ.
ಯಾಕೆ? ಹಾ,
ನಾನು ನೋಡೋದಕ್ಕೆ ತುಂಬ ಇಷ್ಟ ಆಯಿತು, ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು.
ಏನ್ ಇಷ್ಟ ಆಯ್ತು ಇಲ್ಲಿ?
ದೇವಸ್ಥಾನ ಇದ್ದಂಗೆ ಐತೆ, ದೇವಸ್ಥಾನ ಇದ್ದಂಗೆ, ದೇವಸ್ಥಾನ ಇದ್ದಂಗೆ ಐತೆ.
ಹಾ ಹಾ, ಹೌದಾ?
ಹ್ಞೂ, ತುಂಬ ಇಷ್ಟ ಆಯಿತು. ನಾನು ತುಂಬ ಇಷ್ಟ ಆಗೋದಕ್ಕೆ ನೆನ್ನೆಯಿಂದ ಬಂದದ್ದು, ಕಾಯ್ತಾ ಇರೋದು.
ಹಾ ಹಾ ಹಾ. ಎಷ್ಟನೇ ಸತಿ ಬರ್ತಾರದು ಈಗ ಇಲ್ಲಿಗೆ?
ನಿನ್ನೆ ಇವತ್ತು, ಇವತ್ತು ಬೆಳಗ್ಗೆ ಬಂದು
ಹಾ ಹಾ, ನಾನು ಸೇರ್ಸ್ಕೊಳ್ಳಲ್ಲ ಅಂತ ವಾಪಸ್ ಕಳ್ಸಿದ್ದೆ ತಾನೆ?
ಇಲ್ಲ ಹೋದು ತಿರ್ಗಾ ಬಂದೆ, ನಂಗೆ ಇಷ್ಟ ಆಯಿತು ಬಂದೆ.
ಯಾಕೆ?
ಇವ್ರನ್ನ ಸೇರ್ಸ್ಕೊಳ್ಳಲ್ಲ ಅಂತ ನಾವು ವಾಪಸ್ ಕಳ್ಸಿದ್ವಿ.
ನಂಗಿಷ್ಟ
ರೀಸನ್ ಹೇಳ್ತೀನಿ ಏನಕ್ಕೆ ಅಂತ.
ಇಷ್ಟ ಆಯಿತು ಬಂದೆ.
ಮತ್ತೆ ಹುಡಿಕೊಂಬಂದವ್ರೆ, ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ಅಜಯ್ ಇಲ್ಲಿ ಚೆನ್ನಾಗಿಲ್ಲ, ಸುಮ್ನೆ ಇಲ್ಲಿ.
ಹಾಂ, ಇಲ್ಲಪ್ಪ, ನಂಗೆ ತುಂಬ ಚೆನ್ನಾಗೈತೆ, ನಂಗೆ ತುಂಬ ಇಷ್ಟಪ್ಪ.
ಹಾ,
ಹ್ಞೂ, ನಂಗೆ ತುಂಬ ಇಷ್ಟ.
ಯಾವುದೇ ಕಾರಣಕ್ಕೂ ಜಾಗ ಇಲ್ಲ ಆಶ್ರಮದಲ್ಲಿ.
ನಾನು ಯಾವ ಕಾರಣಕ್ಕೂ ನಾ ಹೋಗಲ್ಲ. ಹ್ಞೂ, ನಾ ಹೋಗಲ್ಲ.
ಇಲ್ಲ ಇಲ್ಲ, ಜಾಗ ಇಲ್ಲ, ನಡಿ. ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ದೆ ತಾನೆ.
ಇಲ್ಲಪ್ಪ, ನಾನು ಹೋಗಲ್ಲಪ್ಪ, ಹೋಗಲ್ಲಪ್ಪ.
ಆ
ನನ್ನ ಮಗ ಇದ್ದಂಗೆ ಇದೆಯಪ್ಪ.
ನನ್ ಮಾತ್ ಕೇಳು.
ಇಲ್ಲಪ್ಪ, ನನ್ನ ಮಗ ಇದ್ದಂಗೆ ಇದೆಯಾ ನೋಡ್ದ, ಬೇಡಪ್ಪ, ನಾ ಹೋಗಲ್ಲಪ್ಪ.
ಹಾ, ಇಲ್ಲಿ ಜಾಗ ಇಲ್ಲ ಅಜ್ಜಿ, ನೀನೇನು ಎಲ್ಲೈತೆ ಮನೆ ಕಣಕ್ಕೆ ಜಾಗ ಇಲ್ಲ.
ನಾ ಸಾಕು, ಇರೋ ಜಾಗನೇ ಸಾಕು. ಆಯ್ತು, ಇರ್ಲಿ ಇರ್ಲಿ ಇರ್ಲಿ
140 ಜನ ಅವ್ರೆ, ಮನೆ ಕಣಕ್ ಜಾಗ ಇಲ್ಲ. ಅಣ್ಣ ಬರ್ರಣ ಬರ್ರಣ ಇಲ್ಲಿ, ಇವತ್ತು ಹೋಗು, ಇನ್ನೊಂದ್ಸತಿ ಸೇರ್ಸ್ಕತೀನಿ.
ಇರ್ಲಿ, ಹೋಗಲ್ಲ. ಇಲ್ಲ, ಬರಲ್ಲ, ಹೋಗಲ್ಲ ಹೋಗಲ್ಲ, ನಾ ಹೋಗಲ್ಲಪ್ಪ. ನಾನು ಇಲ್ಲೇ ಇರೋಕೆ ಇಷ್ಟ, ನಂಗೆ ತುಂಬ ಇಷ್ಟ ಆಗದೆ ದೇವಸ್ಥಾನ ಇದ್ದಂಗದೆ.
ಹಾ,
ನಾನು ಎಲ್ಲೂ ಹೋಗಲ್ಲ, ನಿಮ್ಮ ashrama ಬಿಟ್ಟು ನಾ ಎಲ್ಲೂ ಹೋಗಲ್ಲ.
ಹೌದಾ?
ಹ್ಞೂ, ನಾ ಎಲ್ಲೂ ಹೋಗಲ್ಲ,
ಸ್ನೇಹಿತರೆ ನಮಸ್ಕಾರ. ಅಜ್ಜಿ ತುಂಬಾ ಹಠ ಮಾಡ್ತೈತೆ, ಯಾವ್ದೇ ಕಾರಣಕ್ಕೂ ಆಶ್ರಮದಲ್ಲಿ ಇಟ್ಕೊಳ್ಳಲ್ಲ ಅಂದ್ರು ಕೇಳ್ತಾ ಇಲ್ಲ. ಇಲ್ಲಿ ನಿಜವಾಗ್ಲೂ 140 ಜನಕ್ಕಿಂತ ಜಾಸ್ತಿ ಜನ ಅವ್ರೆ. ನಿಜವಾಗ್ಲೂ ಮನೆ ಕಣಕ್ ಬೆಡ್ಡು ಇಲ್ಲ, ಹಾಸಿಗೆ ಇಲ್ಲ, ಅಂದ್ರೆ ಇಲ್ಲಿ ಮನೆ ಕಣಕ್ ಜಾಗ ಇಲ್ಲ ಅಂತ. ಎಷ್ಟೇ ಜನ ಬಂದ್ರು ನೋಡ್ಕೋಬೇಕನ್ನೋ ಆಸೆ ನಮ್ಗೈತೆ. ಬಟ್ ಅಜ್ಜಿ ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ. ಅಜ್ಜಿ ನಾನು ಇನ್ನೊಂದ್ಸತಿ ಸೇರ್ಸ್ಕತೀನಿ.
ನಾನು ಹೋಗಲ್ಲಪ್ಪ. ಇಲ್ಲ ಇಲ್ಲ ಇಲ್ಲ, ನಾ ಹೋಗಲ್ಲ, ನಿಮ್ಮ ಬಿಟ್ಟು ನಾ ಎಲ್ಲೂ ಹೋಗಲ್ಲ, ಹೋಗಲ್ಲ ಹೋಗಲ್ಲಪ್ಪ.
ನಾನು ಹೇಳೋ ಮತ್ ಕೇಳು.
ಓ, ಕೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಹಾ, ಈಗ ಊರ್ಗ್ ಹೋಗು, ನಾಳೆ ಇನ್ನೊಂದ್ಸತಿ
ಇಲ್ಲ, ನಾ ಹೋಗೋದಿಲ್ಲ, ಹೋಗೋದಿಲ್ಲ.
ಹಾ,
ನೀವೇನಾರ ಮಾಡಿ, ನಾ ಹೋಗಲ್ಲ,
ಹಂಗಂದ್ರೆ ಹೆಂಗಜ್ಜಿ ನೀನು?
ನಾ ಹೋಗಲ್ಲ.
ಜಾಗ ಇಲ್ದಿದ್ ಎಲ್ ಮಲಗಿಸ್ಲಿ ನಾನು?
ಎಲ್ಲಾರ ಮನ್ಸ್ರಿ.
ಎಲ್ ಮಲಗಿಸ್ಲಿ? ಎಲ್ಲ ಐತೆ ಜಾಗ, ನೀನೇ ನೋಡ್ಕೊ ಬಂದೆ ತಾನೆ?
ಹ್ಞೂ, ಹಾಂ, ನೋಡ್ಕೊ ಬಂದೆ.
ಮತ್ತೆ ಐತೆ ಜಾಗ ಎಲ್ಲಾರ?
ಆಯ್ತು ಆಯ್ತು, ಸಾಕು ಸಾಕು.
ಎಲ್ಲ ಐತೆ, ನೆಲದಲ್ಲಿ ಮನಿಕೋಬೇಕಾಯ್ತದೆ.
ಮನಸ್ಸು ಚಿಕ್ಕದಾದ್ರೂ ಜಾಗ ದೊಡ್ಡದಾಗತ್ತೆ,
ಹಾ, ಅಲ್ಲ, ಮನ್ಸ್ ಚಿಕ್ಕದಾಗಿರೋ ಜಾಗ.
ಜಾಗ ದೊಡ್ಡ. ನಾನು ಅಲ್ಲೂ ಹೋಗಲ್ಲಪ್ಪ, ನಿಮ್ಮ ಬಿಟ್ಟು ಎಲ್ಲೂ ಹೋಗಲ್ಲ.
ಅದು ಜಾಗ ಚಿಕ್ಕದಾದ್ರು ಮನ್ಸು ದೊಡ್ಡದಾಗದೆ ಅಂತ.
ಹಾಂ, ದೊಡ್ಡದಾಗತ್ತೆ ಅಂತ.
ಹಾ, ಈಗ ಸದ್ಯಕ್ಕೆ ಇನ್ನೊಂದ್ಸತಿ ಕರಿತೀನಿ ನಾನು,
ಹೌದು ಹೌದು. ಇಲ್ಲಪ್ಪ, ನಾನು ಹೋಗಲ್ಲ, ಈ ಜಾಗ ಬಿಟ್ಟು ಹೋಗಲ್ಲ. ನೀವೇನಾರ ಮಾಡಿ, ನಾವು ಹೋಗಲ್ಲ,
ಹಠ ಮಾಡಬಾರ್ದು.
ನಾವು ಹೋಗೋದಿಲ್ಲ.
ಹಾ, ಈ ಅರ್ಧ ರಾತ್ರಿ ಬಂದು ನಾನು ಹೋಗೋದಿಲ್ಲ ಅಂದ್ರೆ ಏನ್ ಅರ್ಥ?
ಹ್ಞೂ, ಹೋಗಲ್ಲ, ನಾವು ಹೋಗಲ್ಲ. ಈಗ ಎಲ್ಲಿ ಕಳಿಸಿರಿ? ನಾನು ನಿಮ್ಮ ತಾಯಿ ಇದ್ದಂಗೆ ಇದ್ದೀನಿ ನಾನು.
ಹಾ,
ಬೇಡಪ್ಪ, ಕಳಿಸ್ಬೇಡ, ಕಳಿಸ್ಬೇಡಪ್ಪ, ಬೇಡ ಮಗನೇ,
ಜಾಗ ಇರ್ಬೇಕಲ್ಲ ಅಜ್ಜಿ.
ಸಾಕಪ್ಪ, ಇರೋ ಜಾಗನೇ ಸಾಕು ಸಾಕು.
ಹ್ಮ್,
ನಿಮ್ಮ ಕಾಲತ್ರ ಬೇಕಾದ್ರೆ ಬಿತ್ಕೋತೀನಿ. ಬೇಡಪ್ಪ, ಬೇಡ ಮಗನೇ.
ಆಯ್ತಾಯ್ತು ಆಯ್ತು, ಬನ್ನಿ ಕೂತ್ಕೊಳ್ಳಿ ಗಾಡೀಲಿ. ನೀನು ಒಳ್ಳೆ ಮುದ್ ಮುದ್ದಾಗಿದೆಯಲ್ಲ, ಅದಕ್ಕೆ ಫೋಟೋ ಹಿಡ್ಕೊಳ್ಳೋಣ ಅಂತ.
ಹ್ಞೂ
ಅದು ಫೋಟೋ ಇಟ್ಕೊಳಕಷ್ಟೇ, ಹತ್ಕೊಳ್ಳಿ.
ಟಾಟಾ
ಹ್ಞೂ, ಟಾಟ ಮಾಡ್ತಾರೆ.
ಅಯ್ಯ ಇಲ್ಲ ಅಜ್ಜಿ, ಅಲ್ಲಿ ಫೋಟೋ ಇಟ್ಕೋತಾರೆ ಆಟೋ ಸಮೇತ.
ಅಜ್ಜಿ.
ಅಜಯ್ ಟಾಟಾ, ಓಟ್ ಬಾ, ಒಳ್ಳೇದಾಗ್ಲಿ.
ಇಲ್ಲಪ್ಪ, ನಾನು ಹೋಗುದಿಲ್ಲ, ಹೋಗಲ್ಲ.
ಹಾ, ಇಲ್ಲಿ ಜಾಗ ಇಲ್ಲ, ನಾನು ಹೇಳೋದು ಅರ್ಥ ಮಾಡ್.
ಸಾಕು, ಇರೋ ಜಾಗನೇ ಸಾಕಪ್ಪ ನನ್ಗೆ, ಇರೋ ಜಾಗನೇ ಸಾಕು.
ಹಾ ಹಾ,
ನಂಗೆ ದೇವ್ರು ಕೊಟ್ಟವನಲ್ಲಿ ಜಾಗ ಅದೇ ಅಷ್ಟೇ ಸಾಕು.
ಈಗ ಬೇರೆ ಬೇಜಾನ್ ಕರ್ನಾಟಕದಲ್ಲಿ ಬೇಜಾನ್ ashrama ಅವೇ,
ಹಾಂ ಆಯ್ತು. ನಿಮ್ಮ ashrama ಬಿಟ್ಟು ಯಾವ ಆಶ್ರಮಕ್ಕೂ ನಾವು ಹೋಗಲ್ಲ, ಹೋಗಲ್ಲ.
ಯಾಕೆ ಅಂತದೇನ್ ಕಂಡೆ ಇಲ್ಲಿ?
ನಂಗೆ ತುಂಬ ಇಷ್ಟ ಆಗದೆ, ನಂಗೆ ತುಂಬ ಆಸೆ, ತುಂಬ ಇಷ್ಟ ಆಗದೆ.
ಹಾ ಹಾ, ಅಂತದೇನ್ ಕಂಡೆ ಇಲ್ಲಿ?
ಏನಾರ ಕಾಣ್ಬೇಕಾ, ದೇವಸ್ಥಾನ ಇದ್ದಂಗದಲ್ಲ ಕಾಣೋದಲ್ಲ, ನನ್ಗೆ ತುಂಬ ಇಷ್ಟ ಆಗದೆ.
ಹಾ ಹಾ ಹಾ
ಅದಕ್ಕೆ ನಿನ್ನೆಯಿಂದ ಬಂದು ನಾನು ಇಷ್ಟೊತ್ತವರೆಗೂ ಇರೋದು, ನಾನೆಲ್ಲೂ ಹೋಗಲ್ಲ.
ಹಾ ಹಾ, ಎಷ್ಟೊತ್ತಿಂದ ಕಾಯ್ತಿದ್ದೀರಾ ಇಲ್ಲಿ?
ಬೆಳಗ್ಗೆ ಬಂದದ್ದು, ಬೆಳಗ್ಗೆಯಿಂದ.
ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಾ. ಈಗ ಸೇರ್ಸ್ಕೊಳ್ಳಲ್ಲ ಅಂತ ಇದೀನಲ್ಲ ನಾನು.
ನೀವು ಸೇರ್ಸ್ಕೋದ ಸೇರ್ಸ್ಕೋ ಸೇರ್ಕೋ ಸೇರ್ಸ್ಕೋತೀರಿ ಅಂತ ಕಾಯ್ಕೊಂಡಿರೋದು ಇಷ್ಟೊತ್ತು ಗಂಟ.
ಹೌದಾ? ಸೇರ್ಸ್ಕೊಳ್ಳಲ್ಲ ಅಂದ್ರೆ?
ಹೋಗಲ್ಲ, ಹೋಗಲ್ಲ.
ಹಾ, ಈಗ ಒಳಗಡೆ ಗೇಟ್
ನೀವೇನಾರ ಮಾಡಿ ನಾವು ಹೋಗೋದಿಲ್ಲಪ್ಪ.
ಹಾ,
ಹ್ಞೂ, ನಾವು ಹೋಗಲ್ಲ.
ಇಲ್ಲಿ ತುಂಬಾ ಜನ ಅವರಜ್ಜಿ.
ಇರಲಿ, ಅವರ ಎಡೆಯಲ್ಲಿ ನಾನು ಒಂಚೂರು.
ಹಾ, ಹೌದಾ?
ಆಯ್ತು ಆಯ್ತು ಸ್ವಾಮಿ.
ಕೂತ್ಕೊಳ್ಳಿ, ಆಯ್ತು, ಬಾಯ್, ಟಾಟಾ.
ಸರಿ, ಬರ್ತೇವೆ. ಓಕೆ, ತುಂಬಾ thanks.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಯಾವ ತಂದೆ ತಾಯಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ತಾಯಿಯಾದವಳು ತನ್ನ ಗರ್ಭದಲ್ಲಿ 9 ತಿಂಗಳು ತನ್ನ ಮಕ್ಕಳನ್ನ ಎತ್ತು ತನ್ನ ಸುಖ ದುಃಖಗಳನ್ನೆಲ್ಲ ಬದಿಗಿಟ್ಟು ಪ್ರೀತಿಯಿಂದ ನಮ್ಮನ್ನ ಈ ಭೂಮಿಗೆ ತಂದ್ಬಿಡ್ತಾರೆ. ಆದರೆ ಮಕ್ಕಳಾದಂಥ ನಾವುಗಳು ಅವ್ರನ್ನ ಕೊನೆಗಾಲದಲ್ಲಿ ಮಗು ಥರ ನೋಡ್ಕೋಬೇಕಾದಂಥ ನಾವುಗಳು ಅವ್ರನ್ನ ತಗೊಂಡೋಗಿ ತಿಪ್ಪೆ ತೊಟ್ಟಿಲಿ, ಅನಾಥಾಶ್ರಮಗಳಲ್ಲಿ ಅಥವಾ ಬೀದಿ ಬದಿಯಲ್ಲಿ ಅನಾಥವಾಗಿ ಬಿಟ್ಟು ಬರ್ತಾ ಇದ್ದೀವಿ. ಇದೆಷ್ಟರ ಮಟ್ಟಿಗೆ ಸರಿನೋ ನನಗಂತೂ ಗೊತ್ತಿಲ್ಲ. ಬಟ್ ಇವತ್ತು ನಾನು ಹೇಳೋಕೆ ಹೊರಟಿರೋ ಒಂದು ರೋಚಕ ಕತೆ ನಿಜವಾಗ್ಲೂ ನಿಮಗೆ ಕಣ್ಣಲ್ಲಿ ನೀರಲ್ಲ ಸ್ವಾಮಿ, ರಕ್ತ ಬರುತ್ತೆ ಅಂತಲೇ ಹೇಳ್ಬೋದು.
ತುಂಬ ಲೇಟ್ ಆಯಿತು ನಿಮಗೆ. ಎಷ್ಟು ಟೈಮು?
ಯಾವ ತಾಯಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಂದೆ ತಾಯಿ ಕಣ್ಣಲ್ಲಿ ನೀರು ತರಿಸ್ಬೇಡಿ. ಸೊ ದಯವಿಟ್ಟು ಮನೆಗಳಲ್ಲೇ ನಿಮ್ಮ ತಂದೆ ತಾಯಿನ ಎಂಥದೇ ಕಷ್ಟ ಬರಲಿ, ಸುಖ ಬರಲಿ, ಕಷ್ಟ ಬರಲಿ, ನೋವು ಬರಲಿ, ದುಡ್ಡಿರಲಿ ಇಲ್ಲದೆ ಹೋಗ್ಲಿ, ಊಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಕಷ್ಟ ಸುಖ ಎಂಥದೇ ಬರಲಿ, ಬೆಟ್ಟನೇ ತಲೆ ಮೇಲೆ ಬೀಳ್ತಾ ಇದೆ ಅಂದರೂ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಹೆತ್ತ ತಂದೆ ತಾಯಿನ ಬೀದಿಗೆ ಬಿಡಬಾರ್ದು. ಸೊ ಇವತ್ತು ನಾನು ಹೇಳೋಕೊಟ್ಟಿರೋ ಒಂದು ರೋಚಕ ಕತೆ, ತಾಯಿಯನ್ನ ಮಗಳು ತಂದು ಆಶ್ರಮಕ್ಕೆ ಬಿಡಕ್ಕೆ ಹೊರಟಿದ್ದಾರೆ. ಯಾಕೆ ಏನು ಅಂತ ಕೇಳೋದಕ್ಕೆ ಭಯಂಕರವಾಗಿದೆ, ವಿಚಿತ್ರ ಅನ್ಸುತ್ತೆ. ಆದರೂ ಕೂಡ ಆ ತಾಯಿ ಹೇಳೋ ರೀತಿ ನೋಡಿದ್ರೆ ಈ ತಾಯಿನ ಸೇರಿಸ್ಕೋಬೇಕಾ ಬೇಡವಾ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಬಿಡಿ. So thank you so much, ಎಲ್ಲರೂ ಬನ್ನಿ. ಸೊ ವಿಶೇಷವಾದಂಥ ವಿಡಿಯೋ ಇದು. ಬನ್ನಿ. ನಿಮ್ಮನ್ನ ಎತ್ತು ಒತ್ತು ಸಾಕಿ ಸಲಹಿ ನಿಮ್ಮ ಕಷ್ಟ ಸುಖ ದುಃಖ ನೋವು ನಲಿವಲ್ಲಿ ಜೊತೆಯಾಗಿ ನಿಂತ ನಿಮ್ಮ ತಂದೆ ತಾಯಿನ ಕಣ್ಣಲ್ಲಿ ನೀರು ತರಿಸೋದಿದೆಯಲ್ಲ, ಇದು ಬಹಳ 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 ನೋವಾಗುವಂಥ ಸಂಗತಿ ಅಂತ ಹೇಳ್ಬೋದು.
Thank you, thank you. ನಮಸ್ಕಾರ ಸರ್.
ನಮಸ್ಕಾರ.
ಬನ್ನಿ ಬನ್ನಿ. ಯಾವ ಊರಿಂದ ಬರ್ತಾ ಇದ್ದೀರಾ?
ನಾವು ಬೆಂಗಳೂರು ಚಾಮರಾಜಪೇಟೆಯಿಂದ ಬರ್ತಾ ಇರೋದು.
ಚಾಮರಾಜಪೇಟೆಯಿಂದ ಬರ್ತೀರಾ. ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ನಿಮ್ದು ಯಾವ ಊರು ಸರ್?
ಚಾಮರಾಜಪೇಟೆಯಿಂದ ಸರ್ ನಮ್ಮದು.
ಚಾಮರಾಜಪೇಟೆ. ಬನ್ನಿ. ಇವರು ಅಜ್ಜಿ ನಮಸ್ಕಾರ.
ಇವರ ಅಜ್ಜಿ.
ನಮಸ್ಕಾರ ಅಪ್ಪ.
ನಿಧಾನ ನಿಧಾನ.
ಹಾಂ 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 ಹಾಂ. ಅಜ್ಜಿ ಯಾವ ಊರು?
ಬೆಂಗಳೂರು.
ಬೆಂಗಳೂರು. ಹಾಂ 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 ಹಾಂ.
ಬೆಂಗಳೂರು.
ಬನ್ನಿ ಬನ್ನಿ.
ತುಂಬ thanks ಅಪ್ಪ,
ಯಾಕೆ
ತುಂಬ thanks. ನಿಮ್ಮಂಥವ್ರು ನನಗೆಲ್ಲೂ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲಪ್ಪ, ಎಲ್ಲೂ ಸಿಕ್ಕಲ್ಲ.
ಯಾಕಂಗಂತೀರಾ?
ದೇವಸ್ಥಾನ ಒಳ್ಳೆ ಪುಣ್ಯಾತ್ಮ ನೀನು, ಒಳ್ಳೆ ಪುಣ್ಯಾತ್ಮರು.
ಬನ್ನಿ. ಇವರು
ಇವರು
ಅವ್ರ
ನಿಮ್ಮಮ್ಮನ, ನೀವು ಮಗಳು?
ಮಗಳು.
ಹ್ಞೂ ಹ್ಞೂ. ಯಾವ ಕಾರಣಕ್ಕೆ ಕರ್ಕೊಂಬಂದಿದ್ರ ಆಶ್ರಮಕ್ಕೆ?
ನೋಡ್ಕೊಳಕ್ಕಾಗಲ್ಲ ಅಂತ.
ನೋಡ್ಕೊಳಕ್ಕಾಗಲ್ಲ. ಹೋ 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 ಹೋ. ಈಗ ಹಿಂಗ
ಅವ್ರ ಕೈಲಾಗಲ್ಲ ನೋಡ್ಕೊಳಕ್ಕೆ ಅಂತ ನಾನು ಬಂದು ನಿಮ್ಮ ಪಾದ ಹಿಡ್ಕೊಂಡಿದ್ದೀನಪ್ಪ.
ಹಾಂ. ಅಲ್ಲ, ಯಾಕೆ ನೋಡ್ಕೊಳಕ್ಕಾಗಲ್ಲ? ನೀವು ಚಿಕ್ಕ ವಯಸ್ಸಲ್ಲಿ ಅವ್ರ ಮಗು ಆಗಿದ್ರಲ್ಲ ಇವರು, ಅವಾಗ ನೀವು ನೋಡ್ಕೊಳ್ದೆ ಹೋಗಿದ್ರೆ?
ಹ್ಞೂ ಹ್ಞೂ ಹಂಗಾಯ್ತದ ಅವಾಗ ನೋಡ್ಕೊಳಕ್ಕೆ.
ಹ ಅಲ್ಲ, ನೀವು ನೋಡ್ಕೊಳ್ದೆ ಹೋಗಿದ್ರೆ ಇಷ್ಟೆತ್ರಕ್ಕೆ ಬೆಳೀತಿದ್ರಾ?
ಆವಾಗ ಅವ್ರು ಅದು ಅರ್ಥ ಮಾಡ್ಕೋಬೇಕು, ಅದು ಅರ್ಥ ಮಾಡ್ಕೋಬೇಕು, ಅವರು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು ಸ್ವಾಮಿ.
ಅವ್ರ ಅರ್ಥ ಮಾಡ್ಕೊಂತ ಇಲ್ಲ.
ಹೌದು ಹೌದು ಹೌದು, ಅರ್ಥ ಮಾಡ್ಕೋಬೇಕು.
9 ತಿಂಗಳು ನಿಮ್ ಗರ್ಭದಲ್ಲಿ ಇಟ್ಕೊಂಡಿದ್ರಿ ತಾನೇ ನೀವು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಲ್ಲ. ಈಗ ಏನೋ ಕಷ್ಟ ಬಂತು ಅಂತ ತಗೊಬಂದು ಅನಾಥಾಶ್ರಮಕ್ಕೆ ಬಿಡಕ್ ಬಂದ್ರೆ.
ಏನು ಮಾಡೋದು, ಅವ್ರಿಗೂ ಯಾರೂ ನೋಡ್ಕೊಳ್ಳೋರಿಲ್ಲ. ಅವರು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರಬೇಕು. ಅಕಸ್ಮಾತ್
ಬನ್ನಿ, ಕೂತ್ಕೊಂಡು ಮಾತಾಡೋಣ. ಬನ್ನಿ ಬನ್ನಿ ಬನ್ನಿ. ಸ್ನೇಹಿತರೆ, ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಮಗಳು, ಇವ್ರು ಬಂದು ತಾಯಿ. ಬನ್ನಿ ಇಲ್ಲಿ ಕೂತ್ಕೊಳ್ಳಿ. ಇಲ್ಲಿ ಇಲ್ಲಿ ಬಾಜಿ, ಇಲ್ಲಿ ಬಾಜಿ ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ರಿ ಅಣ್ಣ. ಬನ್ನಿ. ಇವರು ಬಂದ್ಬಿಟ್ಟು ತಾಯಿ, ಅವ್ರು ಬಂದ್ಬಿಟ್ಟು ಮಗಳು. ಸೊ ಇವರಿಬ್ರು ಇದ್ರೂ ಕೂಡ janasnehi ಆಶ್ರಮಕ್ಕೆ ಒಂದು ಲೆಟ್ರ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. KG Nagar police station ಎಲ್ಲಿ ಬರುತ್ತೆ ಇದು?
ಚಾಮರಾಜಪೇಟೆ
ಚಾಮರಾಜಪೇಟೆ ಗವಿಪುರಂ ಪೊಲೀಸ್ ಸ್ಟೇಷನ್ ಇಂದ. ಇದ್ರಲ್ಲಿ ಏನಂತ ಬರ್ದಿದ್ದಾರೆ ಅಂದ್ರೆ, ಸ್ವಂತ ಮಗಳೇ ಆಶ್ರಮಕ್ಕೆ ತಂದು ತಾಯಿನ ಬಿಡ್ತಾ ಇದಾರೆ. ಕಾರಣ ಏನು ಅಂತ ಕೇಳಿದಾಗ ನಿಮ್ಗೆ ಗೊತ್ತಿರ್ಬೋದು, ನಾನು ಯಾರು ಕೂಡ ವಾರಸ್ದಾರರ ಇಲ್ಲದೆ ಇರುವಂತ ವ್ಯಕ್ತಿಗಳನ್ನ ಮಾತ್ರ ನಾನು ನೋಡ್ಕೊಳ್ಳೋದು. ಇಲ್ಲಿ ನೀವು 2 ದಿನ ಬಂದೋಗಿದ್ದೀರಾ ಈ ಆಶ್ರಮಕ್ಕೆ. 2 ದಿನ ಬಂದಾಗ್ಲೂ, ನಾವು ಲಾಸ್ಟ್ ಟೈಮ್ ಬಂದಾಗ್ಲೂ ಮಗಳಿದಾರೆ ಅನ್ನೋ ಕಾರಣಕ್ಕೆ ನಾವು ವಾಪಸ್ ಕಳ್ಸಿರ್ತೀವಿ. ಅದಾದ್ಮೇಲೆ ರಿಯಲ್ ಸ್ಟೋರಿ ಏನ್ ಗೊತ್ತಾಗತ್ತೆ ಅಂದ್ರೆ, ಇವ್ರು ಒಂದು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದೀರಾ ಅಂತೆ. ನಿಜನಾಮ?
ಹೌದು,
ಯಾರ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದೀರಾ?
ಒಬ್ಬರ ಮನೇಲಿ ಮಾಡ್ತಾಯಿದ್ದೆ, ಸೇಟು ಮನೇಲಿ.
ಸೇಟು ಮನೇಲಿ ಮನೆ ಕೆಲಸ ಮಾಡ್ತಾ ಇದ್ರಿ. ಇಟ್ಕೊಳ್ಳಿ, ಇಟ್ಕೊಂಡು ಮಾತಾಡಿ.
ಸೇಟು ಮನೇಲಿ ಮಾಡ್ತಾಯಿದ್ದೆ.
ಮನೆ ಕೆಲಸ ಮಾಡ್ಕೊಂಡಿದ್ದೀರಾ. ನಿಮಗ್ ಮನೆ ಇಲ್ಲ, ಬಾಡಿಗೆ ಮನೆ ಇಲ್ಲ, ಮಕ್ಕಳು
ಮನೇಲಿ ಮಕ್ಕಳು ಇಲ್ಲ.
ಯಾರೂ ಇಲ್ಲ.
ಮದ್ವೆ ಆಗಿಲ್ವಾ ನೀವು?
ಮದುವೆ ಆಗಿ ಯಜಮಾನರು ಬೇಗ ತೀರೋಗ್ಬಿಟ್ರು.
ಓಕೆ, ಈಗ ಬೇರೆ ಮನೇಲಿ ಕೆಲಸ ಮಾಡ್ತಾ ಇದ್ದೀರಾ. ಇಷ್ಟು ದಿನ ಯಾರ ಮನೇಲಿ ಇದ್ರು ಅಜ್ಜಿ?
ಅಜ್ಜಿ ಬೇರೆಯವ್ರ ಮನೇಲಿ, ಫ್ರೆಂಡ್ ಮನೇಲಿ ಇದ್ದರು.
ಹಾ, ಆಯ್ತು.
ಅವ್ರ ಮನೇಲಿ ನಾನು ಕೆಲಸ ಮನೇಲೇ ಊಟ ಮಾಡಿಕೊಂಡು ಎಲ್ಲ ಜೀವನ ಮಾಡ್ತಾಯಿದ್ದೀನಿ.
ನೀವು ಇವಾಗ್ಲೂ ಕೆಲ್ಸದ ಮನೆ ಕೆಲಸ ಮಾಡ್ತೀರಲ್ಲ, ಅವ್ರ ಮನೇಲೇ ಇರೋದು, ಅಲ್ಲೇ ಮಲ್ಕೊಂತೀರಾ?
ಅಮ್ಮಂಗೆ ಅವ್ರ ಮನೇಲೇ ಊಟ ಮಾಡ್ತೀನಿ. ಅವ್ರ ಮನೇಲಿ ಇಲ್ಲ.
ಓಕೆ. ಹಾ, ಈಗ ಇವ್ರನ್ನ ಅಜ್ಜಿನೂ ತಗೊಂಡೋಗಿ ಅಲ್ಲೇ ಇಟ್ಕೋಬೋದಲ್ಲ?
ಆಗಲ್ಲಲ್ಲ ಸರ್.
ಹಾ,
ನಾನು ಒಬ್ಬಳನ್ನ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ, ನಾನು ಇಟ್ಕೊಂಡಿರ್ತೀನಿ.
ಯಾಕೆ ಅಲ್ಲಿ ಇಟ್ಕೊಳಕ್ ಅವಕಾಶ ಇಲ್ವಾ?
ಅವರು ತಾಯಿ ಮಗಳನ್ನ ಇಬ್ಬರನ್ನೂ ಇಟ್ಕೊಳ್ಳೋಕ್ಕಾಗ್ತದ್ರ ಹೇಳ್ರಿ?
ಹಾ ಹಾ
ಅವ್ರನ್ನ ಅವರವರ ಕೆಲಸ ಮಾಡ್ತಾರೆ, ಅವ್ರನ್ನ ಇಟ್ಕೋತಾರೆ, ನನ್ನ ಇಟ್ಕೋತಾರೆ.
ಹಾ
ನಾವು ವಯಸ್ಸಾದವಳನ್ನ ಯಾರೂ ಇಟ್ಕೋದಿಲ್ಲ.
ಹ್ಮ್ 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 ಹ್ಮ್
ಏನೋ ನೀವು ಇಟ್ಕೋತೀರಾ ಅಂದರೆ ಬೇರೆಯವ್ರು ಯಾರೂ ಇಟ್ಕೋತಿಲ್ಲ.
ಹ್ಮ್. ಯಾರು ಹೇಳಿದ್ ನಿಮ್ಗೆ ವಯಸ್ಸಾಗೈತೆ ಅಂತ? ಈಗಿನ 18 ವರ್ಷ ಹುಡುಗಿ ಕಂಡಂಗೆ ಕಾಣಿಸ್ತಾ ಇದೆಯಾ ಅಜ್ಜಿ ನೀನು?
ನಾನು ಅಯ್ಯೋ ದೇವ್ರೇ,
ಈಗ ಗಂಡು ಹುಡುಕ್ಬೇಕು ನಾನು ನಿಮ್ಗೆ.
ಹೌದಾ?
ಹಾ
ಹಂಗೆ ನಿಮ್ಗೆ ಸಂತೋಷ ಆದರೆ ಮಾಡಿ. ಹಾಂ, ನಿಮಗೆ ಸಂತೋಷ ಆದರೆ ಮಾಡಿ.
ಅಲ್ಲಮ್ಮ, ಇವ್ರು ಏನಂದ್ರೆ ಸೇಟು ಮನೇಲಿ ಒಬ್ರು ಮನೇಲಿ ಕೆಲಸ ಮಾಡ್ತಿದಾರಂತೆ. ಸೊ ಇವ್ರಿಗೆ ಆಶ್ರಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ ಸರ್. ಯಾಕೆ ನಾನು ಇಲ್ಲಿಗೆ ಇವ್ರಿಗೆ ಆಶ್ರಯ ಕೊಡ್ಬೇಕಂತ 2 ದಿನ ನೀವು ಹುಡುಕೊಂಡ್ ಬಂದ್ರು ನಾವ್ ಇಲ್ಲಿ ಅವಕಾಶ ಮಾಡ್ಕೊಟ್ಟಿಲ್ಲ. 2 ದಿನ ಆದ್ಮೇಲೆ ಈ ಅಜ್ಜಿನ ನಾನು ಯಾಕೆ ಕರೆಸ್ದೆ ಅಂದ್ರೆ, ಮಂಜುಳಾ ಅವರು ನಮ್ಮ ವೈಫ್ ಅವ್ರು ಹೇಳಿದ್ರು ರಾತ್ರಿ, ನನ್ಗೆ ಯಾರಿಗೂ ಸಜೆಷನ್ ಮಾಡಲ್ಲ ಅವರು ಅಷ್ಟು ಸುಲಭವಾಗಿ.
ಹೌದು ಹೇಳಿದ್ರು.
ಅವರು ಬಂದ ತಕ್ಷಣ ನನ್ಗೆ ಹೇಳಿದ್ರು, ಈ ಅಜ್ಜಿ ತುಂಬಾ ಗೋಳಾಡ್ಕೊಂಡು ಹೋದ್ರು, ಸೇರ್ಸ್ಕೊಂಡಿಲ್ಲ, ಇವ್ರು ಸೇರ್ಸ್ಕೊಂಡಲ್ಲ ಅಂದ್ರಲ್ಲ, ಅವಾಗ ಏನ್ ಅನಿಸ್ತು?
ಹೌದು, ನನಗೆ ತುಂಬ ಬೇಜಾರಾಗೋಯ್ತು.
ಯಾಕೆ?
ನಾನು ಸೇರ್ಸ್ಕೋದಿಲ್ಲ ಅಂದ್ರಲ್ಲ, ನಾ ಇನ್ನೆಲ್ಲಪ್ಪ ಹುಡಿಕೊಂಡು ಹೋಗ್ಲಿ ದೇವ್ರೇ, ಇಲ್ಲೇ ಸೇರ್ಸಪ್ಪ ದೇವ್ರೇ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಸನ್ಮಾತ್ಮನಿಗೆ ನಮ್ಮಪ್ಪನ ಅವ್ರು ನನ್ನ ಮಗಳ ಥರ ಅವಳೆ ಅಂದ್ಬಿಟ್ಟು ಅವ್ರಿಗೂ ನಮಸ್ಕಾರ ಮಾಡಿಕೊಂಡು, ಇನ್ನು ನಾಳೆ ಬರ್ತೀನಿ ಸೇರಿಸ್ಕೊಳ್ಳಿ ದೇವ್ರೇ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೈ ಮುಕ್ಕೊಂಡು
ಹಾ ಹಾ ಯಾವ ದೇವ್ರಿಗೆ? ಹಾ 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 ನಾವು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವರು ಮಗಳು ಕರ್ಕೊಂಡ್ ಬಂದಿರೋದಾರು, ಮಗಳು ಕರ್ಕೊಂಡ್ ಬಂದಿದಾರೆ ಅನ್ನೋ ಕಾರಣಕ್ಕೆ ನಾವು ಇವ್ರನ್ನ ಆಶ್ರಮದಿಂದ ವಾಪಸ್ ಕಳ್ಸಿದ್ವಿ, ಸೇರ್ಸ್ಕೊಳ್ಳೋದಿಲ್ಲ ಅಂತ. ಇವರು ದೇವ್ರ ಹತ್ರ ಹರಕೆ ಹೊಟ್ಕೊಂಡಿದ್ರು, ಅಂದ್ರೆ ಬೇಡ್ಕೊಂಡಿದ್ರಂತೆ, ಮತ್ತೆ ಇವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಸೇರ್ಸ್ಕೊಳಂಗ ಆಗ್ಲಪ್ಪ ಅಂತ.
ಆಗ್ಲಪ್ಪ ಅಂತ ಕೈ ಮುಕ್ಕೊಂಡು ದೇವರು.
ಹಂಗಾಗಿ ಎರಡನೇ ದಿನಕ್ಕೆ ಬಂದ್ರು ಮತ್ತೆ ನಾವು ಸೇರ್ಸ್ಕೊಳ್ತಾ ಇದೀವಿ. ಕಾರಣ ಇಷ್ಟೇ, ಇವ್ರಿಗೆ ಇರೋದಕ್ ಮನೆ ಇಲ್ಲ ಅಂತೆ. ಆಮೇಲೆ ಇವ್ರಿಗೆ ಸಂಬಂಧಿಕರು, ಅಣ್ಣ ತಮ್ಮ, ಬಂಧು ಬಳಗ ಯಾರು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ.
ಯಾರು ಯಾರು ಇಲ್ಲ, ಯಾರು ಇಲ್ಲ, ನಾನು ಅನ್ಗುಡ್ತರು ಇಲ್ಲ, ಸಂಗಡ ಬಂದವರು ಇಲ್ಲ, ಆ ದೇವ್ರ ಪಾದ ಹಣೆ ನನಗೆ ಯಾರೂ ಇಲ್ಲ ನೀವೇ ಎಲ್ಲ ನನಗೆ, ನೀವೇ ಎಲ್ಲ ನನಗೆ.
ಅದ್ ನಿಜನ ಸುಳ್ಳ ನಂಗೆ ಗೊತ್ತಿಲ್ಲ.
ನನಗೆ ಯಾರು
ಈಗ ನಿಮ್ ಮಗಳು ಇಲ್ಲಿ ಬರ್ಕೊಟ್ಟಿದ್ದಾರೆ, ಏನೇ ಆದ್ರೂ ಏನೇ ಹೆಚ್ಚು ಕಮ್ಮಿ ಆದ್ರೂ ಆಶ್ರಮದಲ್ಲೇ ಇರ್ತಾರೆ, ನಾನು ಬಂದು ನೋಡಲ್ಲ ಅಂತ.
ನೋಡೋದು ಬೇಡ. ಅವರು ನೀವಿದ್ದೀರಲ್ಲ, ನೀವೇ ನೋಡಿಕೊಂಡು ನೀವೇನು ಇರುವವರೆಗೂ ಅನ್ನ ಹಾಕ್ರಿ, ಸತ್ತಾಗ ಮಣ್ಣು ಹಾಕ್ರಿ, ಅಷ್ಟೇ ನಾ ಕೇಳ್ಕೊಳ್ಳೋದು.
ಹಾ, ಹಂಗಂದ್ರೆ ಅವ್ರು ಬೇಜಾರಾಗಲ್ವಾ?
ಅವ್ರಿಗೇನೋ ಬೇಜಾರಾಗಲ್ಲ. ನಾ ಇರುವವರೆಗೂ ಒಂಚೂರು ಅನ್ನ ಹಾಕ್ರಿ, ಸತ್ತಾಗ ಒಂದಿಡಿ ಮಣ್ಣು ಹಾಕ್ಬಿಡ್ರಿ. ನನ್ಗೆ ಯಾರು ಬಂದು ನೋಡೋದು ಬೇಡ, ಯಾರಿಗೂ ಹೇಳೋದು ಬೇಡ, ಯಾರಿಗೂ ಫೋನ್ ಮಾಡೋದು ನನ್ಗೆ ಯಾರು ಇಲ್ಲಕ್ಕೂ ಏನಿಲ್ಲ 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 ಏಕೆ ಇಲ್ಲ.
ಏನೋ ಮನೇಲಿ ಜಗಳ ಆಡ್ಕೊಂಡ್ ಬಂದಿದ್ರೆ ಇಬ್ರು? ಹಾ, ಸುಳ್ಳು ಹೇಳ್ಬಾರ್ದು ಸರ್. ಎಷ್ಟು ವರ್ಷದಿಂದ ಪರಿಚಯ ಸರ್ ಇವರು?
ಯಾಕೆ ಮೇಕ
ಸರ್ ಒಂದು 10 ವರ್ಷ ಆಯ್ತು ಸರ್. ನಾನು
ಹಾ, ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾ
ಒಂದು 10 ವರ್ಷದಿಂದ ನೋಡ್ತಾ ಇದ್ದೀನಿ ಸರ್ ಅಜ್ಜಿಗೆ.
ಅವರು.
ಹಾ
ಅಜ್ಜಿ ಈ ನಡುವೆ ರೀಸೆಂಟಾಗಿ ಒಂದು 2-3 ಮಂತ್ಸಿಂದ ಬಾರಿ ಅಂಗಡಿ ಹತ್ರ ಬಂದು ಗೋಳಾಡ್ತಾ ಇದ್ರು.
ಹ್ಮ್
ನಂದು ಸ್ವಲ್ಪ social ಸರ್ವಿಸು ಒಂದು ಸಣ್ಣ ಪುಟ್ಟ ಮಾಡ್ತಾ ಇರ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಸೀನಿಯರ್ ಸಿಟಿಸನ್ ಮಾತ್ರ ಸ್ವಲ್ಪ ಮಾಡ್ತಾ ಇರ್ತೀನಿ. ಆ ಫಿಕ್ಸ್ಗಳು ಒಂದು 10 ಇಯರ್ಸಿಂದ ಒಂದು ಫ್ರೀ ಮಾಡ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಮಾಡ್ತಾ ಬಂದಾಗೆಲ್ಲ ಅಜ್ಜಿ ಅಳ್ತಾ ಇತ್ತು. ನಾನು ನಮ್ಮ ಮನೆಯವರು ನಾನು ತುಂಬ ಇದು ಇಂಥವ್ರು ಕಂಡ್ರೆ ಅಂಗಡಿ ನಂದು ಶಾಪ್ ಇದೆ, ಮೊಬೈಲ್ ಶಾಪ್ ಒಂದಿದೆ, ನೆನ್ನೆನೂ ತೆಗ್ದಿಲ್ಲ, ಇವತ್ತು ತೆಗ್ದಿಲ್ಲ. ಆ ಥರ
ಹ್ಮ್ ಸರ್, ಇವ್ರಿಗೆ ನಿಜವಾಗ್ಲೂ ವಾರಸ್ದಾರ್ ಯಾರು ಇಲ್ವಾ?
ಸರ್ ನನಗೆ ಇವ್ರ ಪರಿಚಯ ಇದ್ದಿದ್ದು ಇಷ್ಟೇ 10 ಇಯರ್ಸಿಂದ, ಬಟ್ ಯಾರೂ ಇರಲಿಲ್ಲ ಜೊತೆಯಲ್ಲಿ, ಇವರಿಬ್ಬರು ಇರ್ತಾ ಇದ್ರು, ಅದು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ.
ಹಾ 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 ಹಾ. ಈಗ ಅವ್ರ ಮನೆ ಕೆಲಸ.
ಅವ್ರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತಲೇ ನಾನು ಅಜ್ಜಿಗೆ ನಾನು ಕರ್ಕೊಂಡ್ ಬಂದಿರೋದು, ಇಲ್ಲಂತೂ ನೋಡ್ಕೊಳ್ತಾ ಇಲ್ಲ ಸರ್ ನಿಜವಾಗ್ಲು.
ಹ್ಮ್ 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 ಹ್ಮ್
ಈ ಥರ
ಬಂದು ಅಳೋದು ಒಂದೇ ಅಜ್ಜಿ, ಅಷ್ಟು ತುಂಬ ತೊಂದರೆ ಆಗ್ತಾ ಇತ್ತು ನನಗೆ.
ಹ್ಮ್ ಹ್ಮ್
ಬಟ್ ಕಸ್ಟಮರ್ ಇದ್ದಾಗೆಲ್ಲ ಕುಂತ್ಕೊಂಡೇ ಇರ್ತೈತೆ, ಅರ್ಧ ಗಂಟೆ ನಿಂತ್ಕೊಂಡ್ರೆ ನನಗೆ ಆಗಲ್ಲ. ಬಟ್ ವಯಸ್ಸಾಗಿರೋ ನಿಂತ್ಕೊಳ್ಳೋಕಂದ್ರೂ ಆಗೋದೇ ಇಲ್ಲ ಅದು.
ಹ್ಮ್ ಹ್ಮ್. ಅವ್ರು ನೋಡ್ಕೊಂತ ಇಲ್ಲ.
ಸರ್ ನೋಡ್ಕೊಳ್ತಾ ಇಲ್ಲ ಸರ್, ನೋಡ್ಕೊಳ್ತಾನೆ ಇಲ್ಲ ಸರ್. ಅದು ಪಕ್ಕ ನಮ್ಮ ಮನೆ ಎದುರುಗಡೆ ಒಂದು ಪದ್ಮಾ ಪ್ರಿಂಟರ್ಸ್ ಅಂತ ಇದೆ, ಅವರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮೂರೊತ್ತು
ಹ್ಮ್.
ಎಲ್ಲ ಕೊಡು
ಅವ್ರು ಕೊಡ್ತಾ ಇದ್ದಾರೆ ಬೇರೆಯವರು ಸರ್.
ಬೇರೆಯವರು.
ಬೇರೆಯವರು.
ಹ್ಮ್. ಇವ್ರು ಯಾಕೆ ಕೊಡ್ತಾ ಇಲ್ಲ?
ಮೊದಲು ಅಜ್ಜಿ ಅಲ್ಲಿ ಕೆಲಸ ಮಾಡ್ತಾ ಇತ್ತು ಸರ್, ಆ ಕೆಲಸ ಬಿಟ್ಬಿಟ್ರು, ಕೈಯಲ್ಲಿ ಆಗಲ್ಲ ಅಂತ ಕೆಲಸ
ಹ್ಮ್
ಬ್ರಾಹ್ಮಸ್ ಅವರು
ಬಿಟ್ಬಿಟ್ರು.
ಹ್ಮ್
ಆವಾಗ ಆಮೇಲೆ ಅಮ್ಮ ನೀನು ಇಲ್ಲೇ ಬಂದು ನೀನು ತಿಂಡಿ ಊಟ, ಮಧ್ಯಾಹ್ನ ಊಟ ತಿನ್ಕೊಂಡು ಹೋಗ್ತಾ ಇರು, ಮಗಳು ನೋಡ್ಲಿಲ್ಲ ಅಂದ್ರು ಪರವಾಗಿಲ್ಲ ಅಂತ ಅಲ್ಲಿ ಆಶ್ರಯ ಕೊಟ್ಟಿದ್ರು, ಅಲ್ಲಿ ಇದ್ರು ಅವರು.
ಹ್ಮ್.
ಆಮೇಲೆ ನಮ್ಮ ಅಂಗಡಿ ಹತ್ರ ಬರೋ, ನಮ್ಮ ಅಂಗಡಿ ಅಲ್ಲಿ ಮೈನ್ ರೋಡಲ್ಲೇ ಇದೆ ಸರ್. ಆಮೇಲೆ ಬರ್ತಾ ಇದ್ರು ಅವಾಗ ಅವಾಗ ಈ ಥರ ತುಂಬ ಇದು ಮಾಡ್ತಾ ಇದ್ರು. ಒಂದು 2-3 ತಿಂಗಳಿಂದಾನೇ ನೋಡ್ತಾ ಇದ್ದೆ
ಈಗ ಅವ್ರು ಮನೆ ಕೆಲಸ ಮಾಡ್ತಾರೆ ಅಂದ್ರೆ ಬಂದಿದ್ದ ದುಡ್ಡೆಲ್ಲ ಅಮ್ಮ ಮಗಳು ಚೆನ್ನಾಗಿರ್ಬೋದಲ್ಲ ಸರ್?
ಸರ್. ಅದು ನೋಡ್ಕೋಬೇಕು ಸರ್, ನೋಡ್ಕೊಳ್ತಾ ಇಲ್ಲ ಅವರು. ಅದು
ಯಾಕೆ ನೋಡ್ಕೊತಾ ಇಲ್ಲಮ್ಮ?
ಅದೇ ಸರ್, ನಾನು ಕೆಲಸ ಮನೇಲೇ ಊಟ ಮುಗ್ದೋಗುತ್ತೆ ನಾನು.
ಏನು ರೀಸನ್ ಅಂತೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅದರಿಂದ ನನಗೆ ಮನೇಲಿ ಅಡುಗೆ ಮಾಡೋಕ್ಕೂ ಆಗ್ತಾಯಿಲ್ಲ.
ಹ್ಮ್ ಹ್ಮ್. ಈಗ ಈಗ ಇವರು ಇಲ್ಲ ಅಂದ್ರೆ ನೀವು ಒಬ್ಬರೇ ಇದ್ದು ಏನ್ ಮಾಡ್ತೀರಾ?
ಏನು ಮಾಡೋದು ಸರ್, ಸ್ವಲ್ಪ ದಿವಸ ಇದ್ಬಿಟ್ಟು ನಾನು ಇಲ್ಲೇ ಬಂದ್ಬಿಡ್ತೀನಿ ಸರ್.
ಹ್ಮ್. ಅಲ್ಲಮ್ಮ, ನೀವೇ ಯೋಚನೆ ಮಾಡಿ, ನಿಮ್ಮನ್ನ ಎತ್ತು ಹೊತ್ತು ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ.
ಹೌದು,
ಇವತ್ತು ಕರ್ಕೊಂಬಂದು ಒಂದು ಅನಾಥಾಶ್ರಮಕ್ಕೆ ಬಿಡ್ತಾ ಇದ್ದೀರಾ. ಎಲ್ಲರೂ ಇದೇ ತರ ಬುದ್ಧಿ ಕಲ್ತ್ಬಿಟ್ರೆ ಈ ಪ್ರಪಂಚ ಉದ್ಧಾರ ಆಗುತ್ತಾ?
ಕಷ್ಟ
ಆಗುತ್ತಮ್ಮ.
ಆಗಲ್ಲ ಸರ್, ಎಲ್ರದ್ದು ಒಂದೇ ಥರ ಇರಲ್ಲ ಅಲ್ವಾ?
ಮತ್ತೆ ಆದ್ರೆ ನಾನು ಒಂದೇ ಒಂದು ಕಾರಣ ಹೇಳ್ತೀನಿ, ಅವ್ರು ಗೋಳಾಡಿದ ರೀತಿ ನನಗೆ ವಿಡಿಯೋ ಮಾಡಿ ಕಳ್ಸಿದ್ರು ಅವರು. ನನಗೆ ಒಂಥರ ಚುರುಕಂದೋಯ್ತು ಸರ್.
ಹೌದು ಮೇಡಮ್ ಅವರು ಅವತ್ತು ಹೌದು ಕಳಿಸಿದ್ರು, ಅವತ್ತೇ ಕಳಿಸಿದ್ರು.
ನನಗೊಂದು ವಿಡಿಯೋ ಮಾಡಿ ಕಳ್ಸಿದ್ರು. ನಾನು ಅದೊಂದೇ ಕಾರಣಕ್ಕೆ ಏನು ಕರೆಕ್ಟಾಗಿ ತಿಳ್ಕೊಂಡು ಕರ್ಸಿ ಅಂತ ನಾನು ಹೇಳ್ದೆ. ಸರ್, ನಾನು ಕೇಳೋದು ಇಷ್ಟೇ ಸರ್, ನನಗೆ ಇಲ್ಲಿ ಯಾರನ್ನೂ ಮೆಚ್ಚಿಸಿ ಏನೂ ಆಗ್ಬೇಕಾಗಿದ್ದಿಲ್ಲ. ನಾನು ಕೇಳ್ತಿರೋದೇನೋ, ನೀವು ಇವತ್ತು ತಂದು ಬಿಡ್ತಾ ಇದ್ದೀರಾ, ನಾಳೆ ಬೆಳಿಗ್ಗೆ ಏನಾದರೂ ನೀವು ಕೇಳೋಂಗಿಲ್ಲ.
ಇಲ್ಲ, ಕೇಳೋದು ಆಗುತ್ತಾ?
ಅರ್ಥ ಆಯ್ತಾ? ಇರೋವರೆಗೂ ಊಟ, ತಿಂಡಿ, ಬಟ್ಟೆ, ಮೆಡಿಸನ್ನು ನೀವು ಆಲ್ರೆಡಿ ಬರ್ಕೊಟ್ಟಿದ್ದೀರಾ. ಅರ್ಥ ಆಯ್ತಾ? ನಮ್ಮ ತಾಯಿನ ನನ್ನ ಸ್ವಇಚ್ಛೆಯಿಂದ ಆಶ್ರಮಕ್ಕೆ ತಂದು ಬಿಟ್ಟಿದ್ದೀನಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದರೂ ಎಲ್ಲ ಸಂಪೂರ್ಣ ಜವಾಬ್ದಾರಿ ಆಶ್ರಮದವ್ರದ್ದೇ ಅಂತ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ.
ಹೌದು ಸರ್,
ಆಮೇಲೆ ನಾನು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರು 100 ವರ್ಷ ಚೆನ್ನಾಗಿರ್ಲಿ, ಆದ್ರೆ ಒಂದ್ 4 ಜನರು ಗಮನದಲ್ಲಿರ್ಲಿ ಅಂತ ಹೇಳ್ತಾ ಇರೋದು.
ಇರಲಿ ಸರ್. ಹೌದು ಹೌದು.
ಇದು ನಿಮ್ಮನ್ನು ಮೆಚ್ಚೋದಕ್ಕೆ ಅವಶ್ಯಕತೆ ನನಗೇನಿಲ್ಲ.
ಇಲ್ಲ,
ಅರ್ಥ ಆಯ್ತಾ? ನೀವು ನೋಡ್ಕೊಳಕ್ಕಾಗಲ್ಲ ಅಂತ ನಿಮ್ಮ ತಾಯಿನ ಕೊನೆಗಾಲದಲ್ಲಿ janasnehi ಆಶ್ರಮಕ್ಕೆ ದತ್ತು ಕೊಡ್ತಾ ಇದ್ದೀರಾ ನೀವು.
ಹೌದು ಹೌದು.
ಅರ್ಥ ಮಾಡ್ಕೊಂತಿದ್ದೀರಾ? ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವ್ರ ಕೈಲಿ ನೋಡ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ janasnehi ಆಶ್ರಮಕ್ಕವರು ಏನ್ ಹೇಳಿ,
ಜನಶ್ರೇಯ ಬಿಡ್ತಾ ಇದ್ದೀನಿ, ಏನು ಕೇಳಲ್ಲ ಸರ್.
ಏನ್ ಮಾಡ್ತಿದ್ದೀರಾ? ಬಿಡ್ತಾ ಇದ್ದೀರಾ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಕೇಳಲ್ಲ. ಇನ್ನು ನಿಜಾನಾ?
ಹ್ಞೂ ಸರ್, ಯಾರೂ ಇಲ್ಲ ಸರ್, ನನಗೂ ಯಾರೂ ಇಲ್ಲ ಸರ್.
ವಾರಸ್ದಾರ್ ಯಾರು ಇಲ್ವಾ?
ಯಾರು
ಹ್ಮ್
ನಾನು ಬರ್ತೀನಿ ಸರ್,
ಕೇಳೋರೇ ಇಲ್ಲ ಸ್ವಾಮಿ, ನೀವೇ ನನಗೆ ಎಲ್ಲ.
ಹ್ಮ್. ಈಗ ನೀವು ಬಂದ್ಬಿಡಿ, ಇಲ್ಲೇ ಇರ್ಬೋದಲ್ಲ.
ಬರ್ತೀನಿ ಸರ್ ಇನ್ನು ಸ್ವಲ್ಪ ದಿವಸ.
ಯಾಕೆ ಇಷ್ಟು ದಿನ, ಇನ್ನು ಸ್ವಲ್ಪ ದಿನ ಅಂದ್ರೆ?
ಅಲ್ಲೊಂದು ಸ್ವಲ್ಪ ನಂಗೆ ಕೆಲಸ ಇದೆ ಸರ್.
ಏನ್ ಕೆಲಸ ಇದೆ?
ನಾ ಇನ್ನೂ ದುಡ್ಕೊಂಡು ತಿನ್ನೋ ಶಕ್ತಿ ಅದಲ್ಲ ಅವ್ರಿಗೆ, ನನಗೆ ಶಕ್ತಿ ಇಲ್ಲ.
ಹಾ ಹಾ ಅಜಯ್, ದುಡ್ಕೊಂಡ್ ತಿನ್ನೋ ಶಕ್ತಿ ಇದ್ರೆ ನಿಂಗೊಂದು ತೂಟ ಹಾಕಕ್ಕಾಗಲ್ವಾ?
ಆ ಏನು ಬಿಡೋದು,
ಅದೇ ಸರ್, ಊಟ ಆಗ್ಬೋದು ಸರ್.
ಹಾ
ನಾನು ನನಗೆ ನಡೆಯುತ್ತಲ್ಲ ಸರ್, ನಾನು ಸ್ವಲ್ಪ ಅವ್ರು ಕೊಡ್ತಾರೆ.
ಅವ್ರಿಗೆ ನಡೀತದೆ, ಹೆಂಗೋ ಇರ್ತಾರೆ.
ಗೊತ್ತಿಲ್ಲ ಸ್ನೇಹಿತರೆ, ಇದು ಬಹಳ ಬೇಜಾರಾಗುತ್ತೆ. ಬಟ್ ಆದ್ರೆ ಅವ್ರು ಹೇಳೋ ರೀತಿ ನೋಡ್ತಾ ಇದ್ರೆ, ಅವ್ರು ಹೇಳಿದ ರೀತಿ ನೋಡ್ತಾ ಇದ್ರೆ ಇವ್ರಿಗೆ ಕಂಪ್ಲೀಟ್ ಆಗಿ ಆಶ್ರಯ ಇಲ್ಲ.
ನನಗೆ ಅವರು ಒಂದ
ಹಾ ಸರ್, ಟ್ರೂ ಹೇಳಿ ಸರ್, ಪರವಾಗಿಲ್ಲ, ಟ್ರೂ ಹೇಳಿ.
ಇಲ್ಲ ಸರ್ 100% ಸರ್, ಅದು ಈ ಥರ ಮಾಡ್ತಿಲ್ಲ
ಹಾ, ಇವ್ರಿಗೆ ವಾಪಸ್ ಕಳ್ಸಿದ್ರು ಅವ್ರು ನೋಡ್ಕೊಳಲ್ಲ.
ಸರ್. ನೋಡ್ಕೊಳ್ತಾ ಇದ್ರೆ ನಾನು ಕರ್ಕೊಂಡೇ ಬರ್ತಾ ಇರಲಿಲ್ಲ ಸರ್.
ನೋಡ್ಕೊಳ್ಳೋದು
ಹಾ, ಊಟ ಇಲ್ಲ, ಬಟ್ಟೆ ಇಲ್ಲ.
ಹೌದು ನಿಜ ಸರ್. ಊಟ ಬೇರೆಯವ್ರ ಮನೇಲಿ ಮಾಡ್ತಾ ಇದ್ದೆ ಸರ್. ನಾನು ನೋಡಿರೋ ಸರ್, ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗುತ್ತೆ, ಮನೆ ಎದುರುಗಡೆನೇ ಪ್ರಿಂಟಿಂಗ್ ಪ್ರೆಸ್ ಸರ್ ಇರೋದು.
ಹ್ಮ್
ಇವ್ರ ಮನೆ ಎದುರುಗಡೆ.
ನಮ್ಮ ಮನೆ ಎದುರುಗಡೆ ಮನೆಯೇ ಪ್ರಿಂಟಿಂಗ್ ಪ್ರೆಸ್ ಸರ್. ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗುತ್ತೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗುತ್ತೆ, ರಾತ್ರಿ ತಗೊಂಡು ಹೋಗುತ್ತೆ ಇಲ್ಲಿ
ಇವ್ರ ಮನೆ ಎದುರಿಗೆ ಬ್ರಾಹ್ಮಸ್ ಅವರು,
ಹ್ಮ್
ಅಲ್ಲೇ ತಿನ್ಕೊಂಡು.
ಬ್ರಾಹ್ಮಸ್.
ಬೇರೆಯವ್ರು ಊಟ ಕೊಡ್ತಾರೆ, ಮಗಳು ನೋಡಲ್ಲ.
ಹ್ಞೂ ಇಲ್ಲ, ಅವರು ಅವ್ರ ಪಾಡ್ಗೆ ಅವರು ಕೆಲಸದ ಮನೆಯಲ್ಲಿ ನೋಡ್ಕೋತಾರಲ್ಲ, ನನಗೆ ಯಾರು ಕೊಡ್ತಾರೆ?
ಹ್ಮ್
ಯಾರು ಕೊಡಲ್ಲ.
ಹ್ಮ್
ನನಗೆ ಅಪ್ಪನೇ ಆತ್ಮರು, ನೀನು ಎಷ್ಟು ದಿನ ಬಂದು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಅಂತ.
ಹ್ಮ್
ಅವರಂದ್ರೆ ತುಂಬ
ಅದು
ಅಜ್ಜಿ, ನಿಂಗೆ ಬೇಜಾರಾಗಿಲ್ವಾ?
ಬೇಜಾರು ಯಾವ್ದದ, ಏನು ಮಾಡೋಕ್ಕಾಯ್ತದೆ,
ಅಲ್ಲ, ಇಷ್ಟು ದೊಡ್ಡ ಮಗಳಿದ್ದು ನನ್ಗಿಂತ ಪರಿಸ್ಥಿತಿ ಬಂದೈತೆ ಅಂತ ಬೇಜಾರಾಗಿಲ್ವಾ?
ಏನು ಮಾಡೋದು, ಬೇಜಾರು ಆಯ್ತದೆ, ಏನು ಮಾಡೋಕ್ಕಾಗಲ್ಲ, ಬೇಜಾರು ಏನು ಮಾಡೋಕ್ಕಾಗಲ್ಲ.
ಹಾ ಹ್ಮ್
ಅದು ಅವ್ರಿಗೆ ಮನ್ಸಿರ್ಬೇಕು, ನನಗಲ್ಲ, ಅವ್ರಿಗಿರ್ಬೇಕು ಅದು.
ಎಲ್ರು ಹಿಂಗೆ ಮಾಡ್ಬಿಟ್ರೆ ಮಕ್ಕಳು ಹೆಂಗೆ ಕತೆ?
ಏನು ಮಾಡೋದು, ಎಲ್ಲ ಹಂಗೆ ಮಾಡಲ್ಲ.
ಹಾ
10 ವೇಳೆ 1 ವೇಳೆ ಒಂದೇ ಸಮಯ ಇದ್ದವ ಹೇಳಿ, ಎಲ್ಲ ಆ ಥರ ಮಾಡಲ್ಲ
ಹ್ಮ್ ಹ್ಮ್ ಕೆಲವೊಬ್ರು ಮಾತ್ರ
ಅಷ್ಟೆ. ಇರಲಿ.
ಇರ್ತೀರಾ ಆಶ್ರಮದಲ್ಲಿ?
ಹಾಂ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತೀರಾ? ಹಾ, ನಾಳೆನ ಮಗಳು
ನಾ ಇಲ್ಲಿ ಇರೋಕೆ ನಾ ಬಂದಿರೋದು.
ನೋಡ್ಬೇಕು ಅನ್ಸಿದ್ರೆ ಯಾಕೆ ಸುಳ್ಳು ಹೇಳ್ಬಾರ್ದು?
ನಂಗೆ ಅನ್ಸಲ್ಲ ಅಂತ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ಲಿ, ನನ್ಗೆ ಇಷ್ಟ ಇಲ್ಲ.
ಹಾ
ಬೇಕಾದ್ರೆ ಅವ್ರಿಗೆ ನೋಡಬೇಕು ಅನ್ನೋ ಮನಸ್ಸಿದ್ರೆ ಬಂದು ನೋಡ್ಕೊಂಡು ಹೋಗ್ಲಿ. ನೀವೆಲ್ಲ ಇದ್ದಿರಲ್ಲ, ನಂಗೆ ಸಂತೋಷ. ಆ ಪರಮಾತ್ಮ ಅವನಲ್ಲ, ಅಷ್ಟೇ ಸಾಕು.
ಸರಿ, ಇದು ತಪ್ಪಾ ಸರಿನಾ ಸರ್? ನನ್ನ ಪ್ರಕಾರ ತಪ್ಪು, ನನ್ನ ಪ್ರಕಾರ ತಪ್ಪು.
ನನಗೆ ತಪ್ಪು ಅಂತ ನನಗೂ ಅದೇ ಅನ್ಸುತ್ತೆ.
ಆದ್ರೂ ನಾನು ಯಾಕೆ ಆಶ್ರಯ ಕೊಡ್ತಾ ಇದ್ದೀನಿ ಅಂದ್ರೆ, ಅವ್ರೊಂದು ಮಾತು ಹೇಳಿದ್ರು, ಇವರಿದ್ರೂ ಕೂಡ ಅವ್ರಿಗೆ ಊಟ ತಿಂಡಿ ಬಟ್ಟೆ ಏನೂ ಸಿಗ್ತಾ ಇಲ್ಲ, ಬೇರೆಯವ್ರ ಮನೇಲಿ ಊಟ ಮಾಡ್ತಿದ್ದಾರೆ ಅಂತ.
ಊಟ ತಿಂಡಿ
ಅರ್ಥ ಆಯ್ತಣ್ಣ?
ಹೌದು ಹೌದಪ್ಪ,
ಸರ್, ನಾನು ಡೈಲಿ ನೋಡ್ತೀನಿ
ನಾನು ಇದೊಂದೇ ಕಾರಣಕ್ಕೆ ಆಶ್ರಯ ಕೊಡ್ತಾ ಇರೋದು.
ಹೌದು.
ಇಲ್ಲಿ ಏನು ನಾನು ನಮ್ಮ ashrama ಯಾಕೆ ಈ ಥರ ಹೇಳ್ತೀನಿ ಅಂದ್ರೆ, ಒಂದಷ್ಟು ಜನ ಇದನ್ನೇ ಬಂಡವಾಳ ಮಾಡ್ಕೊಂಡ್ಬಿಡ್ತಾರೆ. ತಗೊಬಂದು ತಾಯಿನ ಸೇರಿಸ್ಬಿಡೋದು, ತಂದೆನ ಸೇರಿಸ್ಬಿಡೋದು, ಇದಕ್ಕೆಲ್ಲ ನಾನು ಅವಕಾಶನೇ ಕೊಡಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಕೊಡಲ್ಲ.
ತುಂಬ ಚೆನ್ನಾಗೈತೆ ashrama, ನೀನು ಚೆನ್ನಾಗಿರ್ತೀಯಮ್ಮ, ಹೋಗೋದು ಬಾಮ್ಮ ಅಂದ. ಜನ ಅವರೇ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರು, ಒಳ್ಳೆಯವರು.
ಹ್ಮ್ ಗಂಡು ಯಾವಾಗ ನೋಡ್ಲಿ? ಗಂಡು ಯಾವಾಗ
ಯಾವಾಗಾರ ನೋಡಿ.
ದೀಪಾವಳಿ.
ದೀಪಾವಳಿಗೆ ನೋಡ್ಲಾ?
ಆಯ್ತು. ಆಯ್ತು.
ಅಜ್ಜಿಗೆ ನೋಡ್ರಪ್ಪ ಒಂದ್ ಗಂಡು ದೀಪಾವಳಿಗೆ. ಸ್ನೇಹಿತರೆ, ಯಾರಿಗೆ ಖುಷಿ ಕೊಡುತ್ತೋ, ಯಾರಿಗೆ ದುಃಖ ಆಗುತ್ತೋ, ಯಾರಿಗೆ ನೋವಾಗುತ್ತೋ ನನಗೆ ಗೊತ್ತಿಲ್ಲ. ನನ್ನ ಆತ್ಮಕ್ಕೆ, ನನ್ನ ಮನ್ಸಿಗಂತೂ ತುಂಬ ಖುಷಿ ಕೊಡುತ್ತೆ ಈ ಥರದ ಕೆಲಸಗಳು. ಇವತ್ತು ಅವ್ರಿಗೆ ಅವ್ರ ತಾಯಿ ಬೇಡದಾಗಿರ್ಬೋದು, ನನಗೆ ಬೀದಿಲಿ ಬಿದ್ದಿರೋ ಎಲ್ಲ ತಾಯಂದ್ರು ಬೇಕು, ಎಲ್ಲ ತಂದೆದಿರು ಬೇಕೇ ಬೇಕು. ಯಾಕಂದರೆ ಬೀದಿಲಿ ಮಲ್ಗೋದಕ್ಕೆ ನಾನು ಬಿಡೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇವ್ರ ಬಗ್ಗೆ ಏನಾದರೂ ಜಾಸ್ತಿ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಯಾಕಂದರೆ ಇಲ್ಲಿ ಬಂದಾಗ ಅವ್ರು ಹೇಳಿದ್ನ ಸತ್ಯ ಅಂತ ನಾನು ಭಾವಿಸ್ಲೇಬೇಕಾಗತ್ತೆ. ಯಾಕಂದರೆ ನಾನು ಕೂತಿರುವಂಥ ಕೆಲಸ, ಕೂತಿರುವಂಥ ಜಾಗ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅಣ್ಣವ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾರೋ ಬೀದಿಲಿ ಬಿದ್ದಿದ್ದಾರೆ, ಅನಾಥರವರು, ಯಾರೂ ಇಲ್ಲ, ಸತ್ರೆ ಸಾಯ್ಲಿ ರೋಡಲ್ಲಿ ಅಂತ ಅವ್ರು ಬಿಡಲಿಲ್ಲ. ಕರ್ಕೊಂಡೋಗಿ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ ಸತತ 2-3 ದಿನಗಳಿಂದ ಅಲ್ದಾಡ್ತಾ ಇದ್ದಾರೆ ಇದೇ ಆಶ್ರಮಕ್ಕೆ.
ಮಾಡ ತುಂಬ ಪುಣ್ಯಾತ್ಮ
ಸೇರ್ಸ್ಕೊಳ್ಳಲ್ಲ ಅಂತನೂ ನಾನು ವಾಪಸ್ ಕಳ್ಸಿದ್ದೆ. ನೀವು ಬಂದಿದ್ರಾ ಸರ್?
ಸರ್ ಬಂದು
ಬಂದಿದ್ರು ನಿನ್ನೆ ಮೊನ್ನೆ ಇವತ್ತೆಲ್ಲ ಬಂದಿದ್ರು.
ಹಾಂ ಹಾಂ, ಓಕೆ. ಹಾಂ
ವಾಲ್ಮೀಕಿ ನಗರಲ್ಲಿ ತಮ್ಮದು ಫೋಟೋಗೆ ಪೂಜೆ ಮಾಡ್ತಾ ಇದ್ದಾರೆ. ನಾನು ನೋಡಿದ್ದೀನಿ. ನಾನು ಟ್ಯಾನಿ ರೋಡ್ ವಾಲ್ಮೀಕಿ ನಗರ ಕುರಿ ದೊಡ್ಡಿ ಇದೆಯಲ್ಲ ಸರ್, ಅಲ್ಲಿ ಲೆಫ್ಟಲ್ಲಿ ಯಾರೋ ಒಬ್ರು ಬಂದು ಸೇರಿಸ್ತಿದಾರಂತೆ, ಯಾರಂತೂ ಗೊತ್ತಿಲ್ಲ ನನಗೆ.
ಹಾಂ
ಅವರು ನಿಮ್ದು ಫೋಟೋನ ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್ ಹೇಳಿದೆ ನಾನು ಅದನ್ನ. ಫೋಟೋ ನಿಮ್ಮ ಫೋಟೋ ನಾನು ನೋಡಿದ್ದೀನಿ, ಹೂನಾರ ಹಾಕಿ ಪೂಜೆ ಮಾಡಿ ಆ ಫೋಟೋ ಇಟ್ಕೊಳಕ್ಕಾಗಿಲ್ಲ. ನಾನು 4 months 5 months ಆಯ್ತು ನಾನು ಅಲ್ಲಿ ಹೋಗಿ.
ಹ್ಞೂ ಹ್ಞೂ
ದೇವ್ರ ಚಿಕ್ಕನಳ್ಳಿಗೆ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಒಂದು ಆರ್ಚ್ ಹತ್ರ ಹಾಕಿದ್ದಾರೆ ಫೋಟೋ, ತಮ್ಮದು ಫೋಟೋ ಹಾಕಿದ್ದಾರೆ, ದೇವ್ರ ಫೋಟೋ ಹಾಕಿದ್ದಾರೆ, ಅದು ಹೂನಾರ ಹಾಕಿದ್ದಾರೆ.
ಹ್ಞೂ
ಅದು ನೋಡಿದೆ ನಾನು ಅವತ್ತೇ ನನಗೆ ಅದು ಫಿಕ್ಸ್ ಆಯ್ತು ನನಗೆ ಅದು ಆಟೋ.
ಇಲ್ಲಿ ಇದ್ಬಿಡಜ್ಜ ಆರಾಮಾಗಿ, ನೀನು ಇರೋ ಗಂಟನೂ ಇಲ್ಲಿ ಆರಾಮಾಗಿರ್ಬೋದು, ಸರಿನಾ?
ಇದ್ಬಿಟ್ಟು ಆಯಿತು ಆಯಿತು ಆಯಿತು, ಖುಷಿಯಾಗಿರ್ತೀನಿ ಖುಷಿಯಾಗಿರ್ತೀನಿ, ಏನೂ ಇಲ್ಲ.
ಖುಷಿಯಾಗಿರೋ. ಹ್ಞೂ ಅಲ್ಲವಾ ಕಟ್ಟಿಸ್ಬೇಕೀಗ ಹಂಗಾರೆ.
ಬೇಡಿ ಬೇಡಿ, ನನಗೇನು ಬೇಡಿ, ನನಗೇನು ಬೇಡಿ, ಅಲ್ಲೂ ಬೇಡ ಏನು ಬೇಡ.
ಹಾಂ
ಸದ್ಯ ದೇವರು ಬೇಗ ಒಳ್ಳೆ ಸಾವು ಕೊಟ್ಬಿಟ್ರೆ ಸಾಕು, ಇನ್ನೇನು ಬೇಡ.
ಆಯ್ತು. ಸುಮ್ಮನೆ ರಾಜಿ,
ಏನೋ ಒಳ್ಳೆ ಸಾವು ಜಾಗ ತೋರ್ಸವನೇ ದೇವರು, ಬೇಗ ಒಳ್ಳೆ ಸಾವು ಕೊಡು. ನಾನು ಅದೊಂದೇ ಕೇಳೋದು, ಇನ್ನೇನು ಬೇಡ.
ಬೇಡ ಆ ಥರ ಎಲ್ಲ ಮಾತಾಡ್ಬಾರ್ದು. 100 ವರ್ಷ ಚೆನ್ನಾಗಿರ್ಬೇಕು ನೀವು, ಸರಿನಾ?
ಇರಲಿ ಇರಲಿ,
ನೀವೆಲ್ಲ ಆಲ್ದ ಮರ ಇದ್ದಂಗೆ, ನಮ್ಗೆಲ್ಲ ಆಶೀರ್ವಾದ ಮಾಡ್ತಾ ಇರ್ಬೇಕು. ನಮ್ಮಂತವ್ರು ಸುಮಾರು ಜನರು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ.
ಆಯ್ತು ಆಯ್ತು ಸ್ವಾಮಿ. ನಿಮಗೂ ತುಂಬ
ಇರ್ಲಿ ಇರ್ಲಿ ಅಜ್ಜಿ, ಇರ್ಲಿ ಇರ್ಲಿ, ಚೆನ್ನಾಗಿದೆ ಸಾಕು.
ಆಯ್ತಪ್ಪ. ನನ್ನಿಂದ ಇಷ್ಟೊತ್ತು ಗಂಟೆ ನಿಮ್ಮ ಕಾಯ್ಕೊಂಡಿರ್ತೀರಲ್ಲ, ಸಂತೋಷ ಸಂತೋಷ.
ಯಾವ ಪರವಾಗಿಲ್ಲ, ನಮ್ಮ ಡ್ಯೂಟಿನೇ ಅದು. ನಾವು ಯಾರು ಕರೆದ್ರು ಹೋಗ್ತಾ ಇರ್ತೀವಿ. ಓಕೆ, ನೀವು ಚೆನ್ನಾಗಿದ್ರೆ ಸಾಕು.
ಶ್ರೀಲಕ್ಷ್ಮಿ ಮನೆಯವ್ರು ಬಂದರೆ ಹೇಳ್ರಿ, ಹೋಗಿ ಒಂದಿನ ನೋಡ್ಕೊಂಬನ್ನಿ ಅಂತ ಹೇಳ್ರಿ.
ಆಯ್ತಮ್ಮ, ಆಯ್ತು ಆಯ್ತಮ್ಮ, ಆಯ್ತು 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 ಬರ್ತೀನಿ.
ಅವರು ಅನ್ನ ಕೊಟ್ಟಿದ್ದಾರೆ, ಅಪ್ಪ ಅದೇ ಗತಿ ಹೇಳಿ. ತುಂಬ ತೊಂದರೆ ಮಾಡ್ಕೊಂಡಿದ್ಯಾ?
ಏನು ತೊಂದರೆ ಇಲ್ವಾ, ಇದು ಒಂದ ಎರಡವ, ಏನು ತೊಂದರೆ ಇಲ್ಲ ಬರ್ ಇಲ್ಲ ಕಣವ, ಎಲ್ಲ ನಾನು ಏನು ತೊಂದರೆ ಏನಿಲ್ಲ ಬರ್.
ಎರಡಲ್ಲ, ನಿನ್ನೆಯಿಂದ ತುಂಬ ತೊಂದರೆ ಆಗದೆ.
ಏನು ಯೋಚನೆ ಮಾಡಬೇಡ, ಭಗವಂತ ಇದ್ದಾನೆ, ಆ ಅಪ್ಪನ ನೆನ್ಸ್ಕೊಂಡು ಆರಾಮಾಗಿ ಇರು.
ಆಯ್ತು.